ಈ ಹಾಡನ್ನು ರಚಿಸಿದವರು ಶ್ರೀ ಅನಂತಾದ್ರೀಶ ಅನಂತಾದ್ರಿ ನಿಲಯರು ವಿಠಲರು ದಾಸರು. ಇವರು ವರದ ವಿಷ್ಣು ತೀರ್ಥರ ಬಗ್ಗೆ ರಚನೆಯನ್ನು ಗೈದಿದ್ದಾರೆ. ವಿಷ್ಣು ತೀರ್ಥರು ಕೊಪ್ಪಳ ಜಿಲ್ಲೆಯ ಮಾದನೂರು ಎಂಬ ಗ್ರಾಮದಲ್ಲಿ ಅವರ ವೃಂದಾವನಸ್ಥರಾಗಿದ್ದಾರೆ. ಅವರ ಕುರಿತು ಒಂದು ಹಾಡನ್ನು ಹಾಡೋಣ. ವರದ ವಿಷ್ಣು ತೀರ್ಥ ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ. ವರದ ಅಭೀಷ್ಟಯ ಕರೆದು ಎನಗೆ ನೀ, ವರದ ಅಭೀಷ್ಟಯ ಕರೆದು ಎನಗೆ ನೀ, ವರದನೆಂಬ ನಿನ್ನ ಬಿರುದು ಕಾಯಬೇಕೋ ವರದ ವಿಷ್ಣು ತೀರ್ಥ ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ. ಅಜನ ಜನಕನಲ್ಲಿ ಇರುವೆಯೋ ವಿಜನ ದೇಶದಲ್ಲಿ, ಇರುವೆಯೋ ವಿಜನ ದೇಶದಲ್ಲಿ. ಸುಜನರು ಇದ್ದಲ್ಲಿ ಬರುವೆಯೋ ಭಜನೆ ಮಾಡುವರಲ್ಲಿ, ಬರುವೆಯೋ ಭಜನೆ ಮಾಡುವರಲ್ಲಿ. ಸುಜನರ ತಾಪಕ್ಕೆ ವ್ಯಜನನು ನೀನು, ಸುಜನರ ತಾಪಕ್ಕೆ ವ್ಯಜನನು ನೀನು, ಸುಜನ ಕಲ್ಪತರು ಕುಜನ ಕುಠಾರ. ವರದ ವಿಷ್ಣು ತೀರ್ಥ ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ. ನಂದನಂದನವನು ಅವ ನಿನ್ನ ಬಂಧನದಲ್ಲಿಹನು, ಅವ ನಿನ್ನ ಬಂಧನದಲ್ಲಿಹನು. ಅಂಧನಾಗಿ ನಾನು ಸಂಸ್ಕೃತಿ ಬಂಧನದೊಳಗಿಹೆನು, ಸಂಸ್ಕೃತಿ ಬಂಧನದೊಳಗಿಹೆನು. ನೊಂದೆನೋ ಬಂದೆನೋ ಬೆಂದೆನೋ ನಿನ್ನಲ್ಲಿ, ನೊಂದೆನೋ ಬೆಂದೆನೋ ನೊಂದೆನೋ ಬಂದೆನೋ ಬೆಂದೇನೋ ನಿನ್ನಲ್ಲಿ, ಬಂಧನ ಬಿಡಿಸೋ ಬಂದಿಹ ಬಿಡದೆ ವರದ ವಿಷ್ಣು ತೀರ್ಥ ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ.
ಮರೆತೆನು ನಾನಿನ್ನಾಯನ್ನವ ಗುಣ ಮರೆತು ಪಾಲಿಸನ್ನ, ಮರೆತೆನು ನಾನಿನ್ನಾಯನ್ನವ ಗುಣ ಮರೆತು ಪಾಲಿಸನ್ನ. ಪರತರ ಗುಣ ನಿನ್ನ ಹೊರತು ಅನ್ಯ ಗತಿಗಿರುತಿಕೆಲ್ಲೋ ಮುನ್ನ, ಅನ್ಯಗತಿ ಗುರುತು ಕೆಲ್ಲೋ ಮುನ್ನ. ಅರಿತು ಅನಂತಾದ್ರಿ ನಿಲಯನ ತೋರಿಸೋ, ಅರಿತು ಅನಂತಾದ್ರಿ ನಿಲಯನ ತೋರಿಸೋ, ಅರಿತು ಅನಂತಾದ್ರಿ ನಿಲಯನ ತೋರಿಸೋ, ತ್ವರಿತ ಮೋದಪುರ ನಿರತ ಸದ್ಗುರುವೇ. ವರದ ವಿಷ್ಣು ತೀರ್ಥ ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ. ವರದ ಅಭೀಷ್ಟಯ ಕರೆದು ಎನಗೆ ನೀ, ವರದ ಅಭೀಷ್ಟಯ ಕರೆದು ಎನಗೆ ನೀ, ವರದ ಅಭೀಷ್ಟಯ ಕರೆದು ಎನಗೆ ನೀ. ವರದನೆಂಬ ನಿನ್ನ, ವರದನೆಂಬ ನಿನ್ನ, ವರದನೆಂಬ ನಿನ್ನ ಬಿರುದು ಕಾಯಬೇಕು. ವರದ ವಿಷ್ಣು ತೀರ್ಥ ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ, ಕರುಣದಿ ನೀ ಕೊಡು ಪುರುಷಾರ್ಥ.